Yes, welcome back welcome back to my new video. So ಇದು ಆಯುಧ ಪೂಜೆ ಇದೆ. ನಾವು ಶೋರೂಮ್ಗೆ ಬಂದಿದ್ದೀವಿ. ಶೋರೂಮಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೀವಿ, because ಶೋರೂಮಲ್ಲೂ ಕೂಡ ಎಲ್ಲ ಪೂಜೆ ಮಾಡ್ತಾರಲ್ಲ, ಅದಕ್ಕೋಸ್ಕರ ನಾವು ಇವತ್ತು ಬಂದಿದ್ದೀವಿ. ಸೊ ನಮ್ಮ ಮನೇಲಿ ಇನ್ನೂ ಪೂಜೆ ಆಗಿರಲಿಲ್ಲ, ಬಟ್ ಇಲ್ಲೇ ಬಂದಿದ್ದೀವಿ. ಆ, ನಾವೆಲ್ಲ ಕೆಲಸ ಮಾಡ್ತೀವಿ. ಸ್ವಲ್ಪ ಕೆಲಸ ಕೂಡ ಎಲ್ಲ ಪೆಂಡಿಂಗ್ ಇತ್ತು. ನಾ ಎಲ್ಲ ಪ್ರಿಪ್ರೇಷನ್ ಎಲ್ಲ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಸಿಂಧು, ಎಸ್, ನಮ್ಮ ಶೋರೂಮಲ್ಲೆಲ್ಲ ಇವಾಗ ರಂಗೋಲಿ ಬಿಡ್ತಾ ಇದ್ದಾರೆ.
ಅಯ್ಯೋ, ಮಾತಾಡ್ತಾಳೆ.
ಹಾಂ,
ರಂಗೋಲಿ ಬಿಟ್ಟಿರೋದ್ ಮೇಲೆ ಇವಾಗ ಬಿಡ್ಬೇಕು.
ಇಲ್ಲಿ ಸ್ವಲ್ಪ ವರ್ಕ್ ಮಾಡೋರು ವರ್ಕ್ ಮಾಡ್ತಾ ಇದ್ದಾರೆ ಕೂಡ. ಇಲ್ಲ. ಸೊ ಸಿಸ್ಟಮು ಟೇಬಲ್ ಎಲ್ಲ ನಾವು ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಈಗೆಲ್ಲ ಇಲ್ಲೆಲ್ಲ ಪೂಜೆ ಮಾಡ್ತಾರೆ ಅಲ್ವಾ, ಅದಕ್ಕೋಸ್ಕರ. ಸೊ ನೋಡಿ, ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿದ್ದೀವಿ, ಬಟ್ ಎಲ್ಲ ಕ್ಲೀನ್ ಮಾಡ್ತಿದೀವಿ. ಈಗ ಸಿಂಧು ರಂಗೋಲಿ ಬಿಟ್ಬಿಟ್ಟು ಬಂದು ಅಲ್ಲಿ ನೋಡಿ, ಬಟ್ಟೆ ಹಸ್ಬಿಟ್ಟು ಈಗ. ಸೊ ನಾವೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದೀವಿ. ನಾವೆಲ್ಲ ಇಲ್ಲಿ ಕುತ್ಕೊಂಡು ಮಾತಾಡ್ಕೊಂಡು ಸಿಸ್ಟಮ್ ಎಲ್ಲ ಕ್ಲೀನ್ ಮಾಡ್ಕೋತಿದ್ರೆ ಇಲ್ಲೊಬ್ರು ಸಿನ್ಸಿಯರಾಗಿ ವರ್ಕ್ ಮಾಡ್ತಿದ್ದಾರೆ. ಸಿನ್ಸಿಯರ್ ಸ್ಟೂಡೆಂಟ್ಸ್ ಅಂತಾರಲ್ಲ, ಆ ಥರ ಅಲ್ವಾ ಅಮ್ಮು? ಸಿನ್ಸಿಯರಾಗಿ ಏನು ಬಂದಾಗಿಂದ ಸಿಸ್ಟಮ್ ಮುಂದೆ ಕುತ್ಕೊ ವರ್ಕ್ ಮಾಡ್ತೋಳೆ ಅಂದರೆ ಮಾಡ್ತೋಳೆ. ಸಿಸ್ಟಮ್ ಒರ್ಸ್ಕೊಳ್ಳಲ್ವ ನೀನು? ವರ್ಷ ಆಯ್ತು, ವರ್ಷ ಆಗೋಯ್ತಾ? ವರ್ಷ ಇದಂತೆ.
ಬಂದ ತಕ್ಷಣ ಮಾಡಿದ್ದೀನಿ
ಹ್ಞೂ ಎಸ್. ಆ್ಯಂಡ್ ಎಲ್ರಿಗೂ ಹ್ಯಾಪಿ ದಸರಾ, ವಿಜಯದಶಮಿ ಹಬ್ಬದ ಶುಭಾಶಯಗಳು. ವಿಶ್ ಮಾಡೆ.
ಹ್ಯಾಪಿ ದಸರಾ.
ರೂಪಾ ಮೇಡಮ್ ನೋಡಿ, ಚೆನ್ನಾಗಿ ಕ್ಯೂಟಾಗಿ ರೆಡಿ ಆಗ್ಬಿಟ್ಟು ಬಂದಿದ್ದಾರೆ ಗೊತ್ತೇ ಅವರು. ತೋರಿಸ್ತೀನಿ ರೂಪಾ ನೋಡಿ, ನಾವೇ ಇವ್ರ ಮುಂದೆ ನಾವೇ ಎಲ್ಲ ಡಲ್, ಕ್ಯೂಟ್ ಕ್ಯೂಟ್ ಆಗಿದೆ.
ಬೇಕಿತ್ತ ಇದು ನಂಗೆ.
ತಿಂಡಿ ಮಾಡಿರ್ಲಿಲ್ಲ, ಸೊ ಇವಾಗ ತಿಂಡಿ ಇಲ್ಲೇ ತರಿಸ್ಕೊಂಡು ತಿಂಡಿ ಮಾಡ್ಕೋತಿದ್ದೀವಿ. ನನಗೂ ತಿನ್ಸಿ ರೂಪಾ. ನೋಡಿ ನನ್ನ ಸಿಸ್ಟಮ್ ತೋರಿಸ್ತೇನೆ. ಎಲ್ಲ ನೀಟಾಗಿ ಕುಂಕುಮ ಹಾಕಿ ಪೂಜೆ ಮಾಡಿಸ್ತಾ ಇದ್ದೀವಿ ಈಗ ನನ್ನ ಸಿಸ್ಟಮ್ಗೆ. ಟಿನ್ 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 ಬ್ರೋ.
ಬಾತ್ ಬಾತ್ ತಂದಿದ್ದೀನಿ, ಮೂರು ಬಾತು ಹೇಳಲೇ ಇಲ್ಲ ನೀನು.
ಹೌದು, ನಮಗೆ ತಿಂಡಿ ತಂದಿದ್ದು ನಮ್ಮ ಮಮ್ಮಿ ಸರೇನೆ ತಗೊಬಂದ್ರು, ನಮ್ಮ ಬ್ರೋ ನಮಗೆಲ್ಲ ತಿಂಡಿ ಮಾಡೋಕ್ಕೆ. Thank you sir. ಮೇಲ್ಗಡೆ ಸರ್ವೀಸಲ್ಲಿ ಪೂಜೆ ಆಗೋದು, ಇಲ್ಲಿಗೆ ಬಂದಿದ್ದೀವಿ.
ಬನ್ನಿ ಮೇಲೆ, ಪೂಜೆ ಸ್ಟಾರ್ಟ್ ಆಯ್ತು.
ಸೊ ಸರ್ವಿಸ್ ರೂಮಲ್ಲಿ ಇಲ್ಲಿ ಪೂಜೆ ಮಾಡ್ತಿದ್ದಿದ್ದು. ಈಗ ಬಂದೆ ಮನೆಗೆ, ಬಟ್ ಎಲ್ಲ ನೋಡಿ ನನ್ನ ಗಾಡಿ, ನನ್ನ ಗಾಡಿಗೋಸ್ಕರನೇ ವೇಟಿಂಗ್ ಇತ್ತು. ನಾನು ಆಫೀಸ್ಗೆ ಹೋಗಿದ್ದರಿಂದ ನನ್ನ ಗಾಡಿ ಪೂಜೆ ಆಗಿರಲಿಲ್ಲ, ಇವತ್ತು ಲೇಟ್ ಆಗಿತ್ತು. ಸೊ ಅದಕ್ಕೋಸ್ಕರ ಪೂಜೆ ಮಾಡಿರಲಿಲ್ಲ. ಆಲ್ರೆಡಿ ಎಲ್ಲ ಗಾಡಿ ವಾಶ್ ಆಗಿತ್ತು, ತೊಗೊಂಡೋಗಿದ್ದರಿಂದ ಅಪ್ಪ ಇದು ಮಾಡ್ತಿದ್ದೆ ಈರಪ್ಪ.
ಫಸ್ಟ್ ಒಳಗಡೆ ಬರೋದು.
ಸೊ ನನ್ನ ಗಾಡಿಗೆ ವೇಟಿಂಗ್ ಇದ್ದಿದ್ದು. ನಮ್ಮನೆ ನೋಡಿ ಪೂಜೆ.
ಅಪ್ಪ ಪೂಜೆ ನೆಲ್ಲಿ ಸಾಮಾನೆ ಅಲ್ವಾ, ಸೊ ಪ್ಲಂಬರ್ ಅಲ್ವಾ, ಅದಕ್ಕೆ ನೆಲ್ಲಿ ಸಾಮಾನೆಲ್ಲ ಇಟ್ಟು ನಾವು ಪೂಜೆ ಮಾಡ್ತೀವಿ. ಇದಕ್ಕೇ ಲೇಟ್ ಆಗೋಯ್ತು ಇವತ್ತು ಪೂಜೆ. ಸೊ ಅದಕ್ಕೆ ಇವಾಗೆಲ್ಲ ಗಾಡಿ ಎಲ್ಲ ನಿಂತಿದೆ, ಬಟ್ ಇವಾಗ ಪೂಜೆ ಮಾಡ್ತಾಯಿದ್ದೀವಿ.
ಎಲೆ ಏನಾರ ಸ್ವಲ್ಪ ಸೈಡ್ಗೆ ಹಾಕಿರ್ತೀವಿ.
ಇದೆಲ್ಲ ನೋಡಿ, ನಮ್ಮ ಮನೇಲಿ ಇರುವಂಥ ಗಾಡಿಗಳು ಐದಿದೆ. ಅದು ಈ ಗಾಡಿ ಫಸ್ಟ್ ನಾವು ತೊಗೊಂಡಿದ್ದಿದ್ದು, ಮನೆಗೆ ಫಸ್ಟ್ ಗಾಡಿ ತೊಗೊಂಡಿದ್ದು. ಆಮೇಲೆ ಇದು ನಂದು, ಇದು ನಮ್ಮ ಅಣ್ಣಂದು. ಈಗ ರೀಸೆಂಟಾಗಿ ನಮ್ಮ ಅಣ್ಣ ಈ ಗಾಡಿನೂ ತೊಗೊಂಡ. ಇದು ಅಪ್ಪಂದು ಎಲೆಕ್ಟ್ರಿಕ್. ಸೊ ಟೋಟಲ್ ಇಷ್ಟು ಗಾಡಿ. ಏ ಪ್ರಕೃತಿ, ಮಕ್ಳುಗಳು ನೋಡಿ. ನೋಡಿ ಚೆಸ್.
ಈಗ ಮಾಡ್ಬೋದಾ ಪೂಜೆ?
ಈಗ ನಮ್ಮ ಅಕ್ಕ ಬಾವ ಬಂದಿದ್ದಾರೆ.
ಅವ್ರು ಬೇರೆ ಸಾಮಾನು, ನಮ್ ಬೇರೆ ಸಾಮಾನು.
ಲೈಟ್ ಆನ್ ಮಾಡಿ, ಯಾರು ಕಾಣಿಸ್ತಾನೆ ಇಲ್ಲ.
ಅವ್ರದ್ದು ಗಾರೆ ಕೆಲಸದ ಸಾಮಾನು, ನಮ್ ನಲ್ಲಿ ಕೆಲಸದ ಸಾಮಾನೇ ಬೇರೆ.
ಇದೇನಿದು?
ಅದಕ್ಕೆ ಇಲ್ಲಿ ನೋಡಿ, ಇಷ್ಟೊಂದು ಇಟ್ಟಿರ್ತಾರ.
ಈಗ ಬಂದಿದ್ದಾರೆ ನಮ್ಮ ಅಕ್ಕ ಬಾವ.
ಅವ್ರದ್ದು ಮೂಲೆ ಮಟ್ಟ ಆಳು ಕಾಳು.
ಯಾರು
ಎಸ್, ಲೇಟ್ ಎಂಟ್ರಿ ಬಂದಿದ್ದಾರೆ ಈಗ.
ಇದು? ಎಲ್ಲ ಪ್ಲಾಸ್ಟಿಕ್ ಮಾಡಿ.
ನೋಡಿ, ಲೇಟಾಗಿ ಬಂದಿದ್ದಾರೆ, ಲೇಟ್ ಎಂಟ್ರಿ. ಸೊ ನಮ್ದೆಲ್ಲ ಪೂಜೆ ಆಯಿತು. ಇವಾಗ ನಮ್ಮ ಬಾವವ್ರು ಬಂದಿದ್ದಾರೆ. ಇವ್ರಿಗೆ ಗಾಡಿಗೆ ಇವಾಗ ಪೂಜೆ ಮಾಡ್ತಾ ಇದೀವಿ. ಅಜ್ಜಿ ಮನೆಗೆ ಹೋಗ್ಬೇಕು. ಅಜ್ಜಿ ಮನೇಲಿ ಕೂಡ ನಾವು ಇನ್ನೂ ಗ್ರ್ಯಾಂಡಾಗಿ ಮಾಡ್ತೀವಿ ಪೂಜೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಈ ವಿಡಿಯೋನ ನಾನು ಮತ್ತೆ ಆಫ್ಟರ್ ಸಂಜೆ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್. ಈಗ ಅಜ್ಜಿ ಮನೆಗೆ ಬಂದೆ.
ಸೊ ನೋಡಿ ಗೈಸ್, ನಮ್ಮ ಪೂಜೆ ಮಾಡ್ತಿದ್ದಾರೆ ಅಕ್ಕ.
ಅವ್ರಿಗೂ ಬೇಕಲ್ಲ ಬಿರಿಯಾನಿ.
ಹಾ, ತಿಂಡಿ ಮೊಟ್ಟೆ ದೋಸೆ ಬೇಕಾ?
ನೆಕ್ಸ್ಟ್ ನಮ್ದ್ರಲ್ಲಿ ಪೂಜೆ ಎಲ್ಲ ಆದ್ಮೇಲೆ ನಾವು ಎಡೆ ಪ್ರಸಾದ ಏನಾದ್ರು ಎತ್ಕೋಬೋದು. ಅದಕ್ಕೆ ಅಕ್ಕ ಎತ್ಕೊಂತವ್ರೆ. ಎತ್ಕೊಳ್ಳಿ ಅಕ್ಕ.
ಹ್ಮ್
ನೋಡಿ.
ಮೊಟ್ಟೆ ದೋಸೆ ಐತೆ, ಆಮ್ಲೆಟ್ ಐತೆ, ಮೊಟ್ಟೆ ಇದೆ.
ಸಿಂಚು ನೋಡಿ ಬಂದೆ. ಹಾಯ್. ಅಲ್ಲ, ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಅಡುಗೆ ಎಲ್ಲ ರೆಡಿ ಇದೆ, ಈಗ ತಿನ್ನೋದು.
ಅಲ್ಲಿ ನೋಡೋಗು.
ಸಾನು ಬೇಬಿ ಬಂದು. ಸಾನು ಬೇಬಿ,
ಬರ್ರಿ.
ಚಾಕು ಇಲ್ಲಿ.
ಸಾನು ಮಾತಾಡು.
ಕಳಿ.
ಸಾನು
ಅವನ್ನ ತಗೊಂಡೇ ಹೋದ್ ನಾನು ಒಳಕ್ಕೆ.
ಹಾಯ್.
ಏನ್ ಮಾಡ್ತಿದ್ದೆ ಅವಾಗಿಂದ?
ಈಗ ಕಟ್ ಮಾಡ್ತಿದ್ದ ಅದು ತಟ್ಟೆ ಏನಾಯ್ತು?
ಅವಾಗಿಂದ ಅಲ್ಲಿ ಈಚೆ ಇದ್ದೆ.
ಈಚೆ ಇದ್ದ?
ಹ್ಮ್
ಏನೇನ್ ಮಾಡ್ದೆ ಬೆಳಿಗ್ಗೆಯಿಂದ?
ಹಾ, ಅದ್ರ ಜೊತೆಲೇ ಇರ್ಬೇಕು ತಾನೆ. ಹಾ, ಮತ್ತೆ
ಬೆಳಗ್ಗೆಯಿಂದ.
ಆಟ ಆಡ್ತಿದ್ದೆ.
ಹ್ಮ್
<laughs> ಪೂಜೆ ಮಾಡ್ಲಿಲ್ಲ ನಿನ್ ಸೈಕಲ್ಗೆಲ್ಲ ನೀನು?
ಮಾಡ್ದೆ.
ಮಾಡ್ದಾ? ಓಕೆ. ಆಮೇಲೆ ಇನ್ನೇನ್ ಮಾಡ್ದೆ? ಕುಂಬಳಕಾಯಿ ಹೊಡ್ದಾ?
ತಿನ್ನಿದಾ
ಆ
ಕುಂಬಳಕಾಯಿ ಹೊಡ್ದಾ?
ಮುಖ್ಯ.
ಯಾಕೆ
ಪ್ರಮೋದಣ್ಣ ಹೊಡೆದಿದ್ದು.
ಪ್ರಮೋದ ನೋಡಿತಾ?
ಹ್ಮ್
ಓ, ಅಲ್ಲಿ ನೋಡಲಿ ಯಾರದು?
ಸಿಂಚಕ ಖುಷಿ ಖುಷಿ. ಹೋಗದಾ ಹೋಗದ ನೀರು.
ಮಕ್ಳೆಲ್ಲ ಒಟ್ಟಿಗೆ ಊಟ ಕೂತಿದೀವಿ.
ಹೆಂಗ್ ಬರ್ಸೋದು?
<laughs>
ಹಿಂದಕ್ಕೆ ಕಳ್ಸು.
ಎಲ್ಲ ಒಟ್ಟಿಗೆ ಹಿಂಗ್ ಕೂತಿದೀವಿ.
ಆಗ ಸರಿ ಹೋಯ್ತದೆ. ಈ ಬಟ್ ಈ ಇನ್ನೊಂಚೂರು ಯಾಕೋ.
ಟೀ.
ಹೌದು ಹೌದು ಹೌದು.
ಹೌದಾ? ಏನೌದು?
ನಾನು ಒಂದ್ ಕೆಲಸ ಮಾಡಿ ಇಲ್ಲಿ ಬಂದ್ಬಿಡು.
ಹೋಗಿ ಸ್ವಾಮಿ ನೀನಲ್ಲಿ.
ಇನ್ನ ಇದೆ.
ಏನು ಐಟಮ್ಸ್ಗಳ?
ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ?
ಸುಮ್ಮನೆ ಸುಮ್ಮನೆ.
ಇದಕ್ಕೆ
ಅವಳೇನು ಮಾಡ್ತಿಲ್ಲ, ಏನಂದಿದ್ಲು ಸುಜೋಳು?
ಅವಳ್ದಂತೆ ಕಬಾಬ್ ಅವಳ್ದಲ್ಲ ನಂದಲ್ಲ ಅಂತ ಜಗಳ ಆಡ್ತೋಳಿ ಇಲ್ಲಿ.
ಕಬಾಬಿಗೆ ಜಗಳ. ಇವ್ರ ಮೂರ್ ಮಕ್ಳು ತಾಯಿ ಅಂತ ಅನ್ಸುತ್ತಾ?
ಹೌದಾ?
ಹೌದಾ?
ಡಬಲ್ ಸ್ಟಾರು.
ನಥಿಂಗ್.
ಕಟ್ ಮಾಡಿ ಕಟ್ ಮಾಡಿ.
ಸೊ ಫೈವ್ ಕ್ಯೂಟ್ ಬೆಕ್ಕುಗಳಿದೆ ನಮ್ಮ ಅಜ್ಜಿ ಮನೇಲಿ.
ಹಾ ಗೈಸ್ ನೋಡಿ, ನಮ್ಮ ಪರ್ಷಿಯನ್ ಅವನು ಐದು ಅವನೇ ಪರ್ಷಿಯನ್.
ಸೋ ನೈಸ್. ಪರ್ಷ ಯಾರು? ಇವನೇ ಪರ್ಷ. ಪರ್ಷಿಯನ್.
ಅವನು ಕೆಂಚು ಐದ್ ಮರಿ ಹಾಕಿದಾನೆ ಗಾಯ್ಸ್ ನೋಡಿ ಅದು
ಹಾ, ಐದು ಬಾರಿ ಕ್ಯೂಟ್ ಕ್ಯೂಟ್ ಆಗಿದೆ. ಓನವಾ
ನೋಡಿ. ಮತ್ತೆ ಅವನೊಬ್ಬ ಕರಿಯ ಇಟ್ಟು ಕರಿಯಲ್ಲ, ಅವನೊಬ್ಬ ಕೀಟು ಇದ್ದಾನೆ.
ಚುಚ್ಚು.
ಅವನ್ ತುಂಬಾ ಅಂದ್ರೆ ತುಂಬಾನೇ ಇದು.
ಓ ನೋಡಲಿ ಶನ.
ಅದು ಅವರಮ್ಮ ಮಗ್ಳನ್ನೆಲ್ಲ ಪಾಪ ನೋಡ್ತಾ ಇದೆ, ಮುದ್ ಮಾಡ್ತಾ ಇದೆ.
ಹಾ,
ಗುಂಡ ಅವನೇನೆ.
ಹ್ಮ್, ಅವನ್ ಗುಂಡ ಅಲ್ಲಿದ್ದಾನೆ, ಗುಂಡು ಸ್ವಲ್ಪ ಘಾಟಿ.
ಕ್ಯೂಟ್ ಕ್ಯೂಟ್ ಆಗಿದೆ, ಚೆನ್ನಾಗಿದೆ.
ಸೊ ಇವನು ಕೀಟು ಗೈಸ್.
ಕೀಟು ಕೀಟು ಕೀಟು.
ಅಕ್ಕ ಯಾವತ್ ಬೇಕು ಪಾಪ್ಯುಲರ್
ಓ ನೋ,
ನೋಡಿ ಅಕ್ಕ ಆಟಾಡ್ತಾರೆ ಮರಿ ಜೊತೆ.
ಚೆನ್ನಾಗಿದೆ ಅಲ್ಲ? ಚಿಕ್ ಕ್ಯೂಟ್ ಮಲ್ಕೋ.
ಸೊ ನೋಡಿ ಗೈಸ್, ಬಾಯ್.
ಬಾಯ್.
ಹಾ ಈ ನೋಡಿ ಗೈಸ್, ನಾನು ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ.
ಮುಂದೆ ಮುಂದೆ
ನನ್ನ ಮಕ್ಕನು ಅಲ್ಲಿಗೆ ಬರ್ತಾಳಂತೆ. ಸೊ ಅದಕ್ಕೆ ನನ್ನ ಅಕ್ಕ ಬಾವ ಅವರಲ್ಲ ಅಂತ ನಾನು ಹೋಗ್ತಾ ಇದ್ದೀನಿ. ನೋಡಿ ಹೋಗ್ತಾ ಇದೀವಿ. ಇನ್ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ಗೈಸ್. ನೋಡಿ ಲೈಟಿಂಗ್, ನಮ್ಮ ಮೈಸೂರ್ ಲೈಟಿಂಗ್ ನೋಡಿ ಎಷ್ಟು ಸಖತ್ತಾಗಿ. ನೋಡಿ ಟ್ರಾಫಿಕ್ ತುಂಬಾ ಆಗ್ಬಿಡುತ್ತೆ ಅಂತ ಪೊಲೀಸ್ ಎಲ್ಲ.
ಅವನು
ನೋಡಿ ನಮ್ ದೇವಕ್ಕ ಮಾಮವರು ಬರ್ತಾವ್ರೆ, ನಮ್ಮ ದೀಪಕ್ ಅವ್ರ ಡ್ಯಾಡಿ ಮಮ್ಮಿ.
ನೋಡು.
ಹಾ ಹ್ಞೂ ಹೌದು.
ಎಸ್, ಮನೆಗ್ ಬಂದು ಈಗ ನಮ್ಮ ಮನೆಯಲ್ಲಿ ಅರ್ಚನಾ ಮತ್ತೆ ಮನೋರ್ ಇದ್ದಾರೆ. ನಮ್ಮ ಮನೆಗ್ ಬಂದಿದ್ದಾರೆ ಇವರು ಇವಾಗ.
ಒಂದೇ ಒಂದು ಎಲ್ಲ ಮಾಡಿದ್ರು ವಿಡಿಯೋ, ಎಲ್ಲಾರು ಒಟ್ಟಿಗೆ ಕುತ್ಕೊ ಊಟ ಮಾಡೋದೇ ಮಾಡಿಲ್ಲ.
ಹಾ ಹ್ಮ್ ಮಾಡಿದೀವಿ, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದೀವಿ, ಬಟ್ ಎಲ್ರು ಬಂದಿಲ್ಲ ಅನ್ಸುತ್ತೆ.
ಮಾಡಿಲ್ಲ. ನೀವು ಕಬಾಬ್ ತಿನ್ನೋದೆಲ್ಲ ಮಾಡ್ಬೇಕಾಗಿತ್ತು.
ಕಬಾಬ್ನು ತೋರ್ಸಿದೀನಿ, ಕಬಾಬ್ ಕಬಾಬ್ ತಿನ್ನೋದು ಇಲ್ಲ ಇಲ್ಲ ಕಬಾಬ್ ತಿನ್ನೋದು ತೋರ್ಸಿದೀನಿ.
ಇಲ್ಲ, ತೋರ್ಸಿಲ್ಲ. ಪಾಪಚ್ಚಿ ಬೇಜಾರು ಮಾಡ್ಕೊಂಡ್ಬಿಟ್ಟಿರ್ತಾರ ಅವರು.
ನೋಡಿ ಇಲ್ಲಿ ಸಿಂಚು ಬಂದಾಳೆ, ಅವ್ರ ತಂಗಿ ಅವ್ರ ಅಕ್ಕನ್ ಕರ್ಕೊಂಡು ಹೋಗಕ್ಕೆ ಅನ್ಬಿಟ್ಟು. ಎಸ್, ಇದಿಷ್ಟು ಬಾಡಿ ಗಾರ್ಡ್ ಅವರು.
ಬಾಡಿ ಗಾರ್ಡ್ ನಮ್ಗೆ.
ಎಸ್, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ನ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you guys, bye.